ಮಹೇಶ್ ಅವ್ರದ್ದು ಒಂದು ಕಾರಣ ಐತಿ. ಏನಪ್ಪ, ನೂತನವಾಗಿ ಕಟ್ಟಿರ್ತಕ್ಕಂಥ ಈ ಗೃಹ ಪ್ರವೇಶ ಅದ. ಅದಕ್ಕಾಗಿ ನಾವು ಏನು ಕಾರಣ ಇಟ್ಕೊಂಡು ಬಂದೀವಲ್ಲ, ಅದರಂತೆ ಕೂಡ ಮನುಷ್ಯ ಜನ್ಮವನ್ನ ಧರಿಸಿಕೊಂಡು ಬಂದೀವಿ ನಾವು. ಇದಕ್ಕೂ ಒಂದು ಕಾರಣ ಅದ. ಬಂದೀವಲ್ಲ, ಬಂದಂತ ಟೈಮಿಗೆ ಆ ಭಗವಂತ ಎಲ್ಲ ಕಡೆಗಿದ್ದರೂ ಕೂಡ ನಮ್ಮೊಳಗೆ ವಿಶೇಷವಾಗಿ ಒಂದು ಚೈತನ್ಯವಾಗಿ ಏನು ನಮ್ಮೊಳಗೆ ಅಡಿಗೆನ, ಬೇರೆ ಎಲ್ಲೂ ಭಗವಂತ ಇಲ್ಲ, ನಮ್ಮೊಳಗೆ ಆನ ಅಂತೇಳಿ ತಿಳ್ಕೊಂಡು ಬಂದ ದಿವಸದೊಳಗನೆ, ಎಷ್ಟು ದಿವಸ ಇರ್ತೋ ಅಷ್ಟು ದಿವಸದೊಳಗೆ ಬಂದದ್ದನ್ನ ಭೇಟಿಯಾಗಿ ಹೋಗುವಂಥದ್ದೇ ಮಾನವ ಜನ್ಮ ಆಗಿರ್ತಕ್ಕಂಥ ಶ್ರೇಷ್ಠ ಜನ್ಮದ ಕಾರ್ಯ. ಇಲ್ಲಾಂತಂದ್ರೆ ಸಾಕಷ್ಟು ಜನ, ಸಾಕಷ್ಟು ಪ್ರಾಣಿಗಳು ಈಗಾಗಲೇ ಬಂದು ಹೋಗ್ತಾವ. ಅವನು ನಾಲ್ಕು ಕೆಲಸ ಮಾಡ್ತಾವ, ನಾವು ನಾಲ್ಕು ಕೆಲಸ ಮಾಡ್ತೀವಿ. ಅವನು ಸಂಸಾರ ಮಾಡ್ತಾವ, ಅವನು ಮಕ್ಕಳು ಮರಿ ಮಾಡ್ತಾವ, ಅವನು ಮಲಗ್ತಾವ, ಉಣ್ತಾವ. ನಾವು ಕೂಡ ಅದರಂತೆ ನಾಲ್ಕು ಮಾಡ್ತೀವಿ. ಆದ್ರೂ ಕೂಡ ನಮ್ಗ ವಿಶೇಷ ಶಕ್ತಿ ಅದ. ಅದು ಗುರುವಿನಡೆಗೆ ಹೋಗಿ ಅವರ ಉಪದೇಶವನ್ನು ತೆಗೆದುಕೊಂಡು ನಾವು ಏನಾದರೂ ಸಾಧನೆ ಮಾಡಿದ್ದೆ ಆದ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಇಲ್ಲ ಅಂತಂದ್ರೆ ಬಂದದ್ದು ಹಂಗೆ ಹೋದಂಗ ಆಗ್ತದ, ಗೊತ್ತಿಲ್ಲಾರ್ದಂಗೆ ಹೋಗ್ಬಿಡ್ತೀವಿ. ಯಾಕೆ ಬಂದು ಎರಡು ಕಾರ್ಯಗಳ ನಿಮಿತ್ತದ ಮೇಲೆ ನಾವು ಬಂದಿವಿ ಅಂತ ತಿಳ್ಕೊಂಡಿವಿ. ನಾವು ನಾವು ಸಂಸಾರ ಮಾಡ್ರೆ ಪೂರ್ಣ ಮಾಡ್ತೀವಿ, ನಾವು ಸಂಸಾರನ ಪೂರ್ಣ ಮಾಡ್ತೀವಿ. ಆದ್ರೆ ನಾನಾರಂಬುದೇ ತಿಳ್ಕಲಾರ್ದ ಹಂಗೆ ಹೋಗಿಬಿಡ್ತೀವಿ. ನಾವು ಬಂದದ್ದು ಅದಕ್ಕೆ ನನಂಗಾಗ್ಯದ ಎಲ್ಲರಿಗೆ. ಬಂದದ್ದು ಸಂಸಾರ ಮಾಡಿ ಹೋಗಕ್ಕೆ ಅನ್ನುವಂತ ಗಟ್ಟಿ ಹಿಡ್ಕೊಂಡು ಅದನ್ನೇ ಮಾಡಿ ಹೋಗಕತ್ತೀವಿ. ಅದು ಮಾನವ ಜನ್ಮದ್ದು ಒಂದು ಭಾಗ. ಆದ್ರೆ ಇನ್ನೊಂದು ಭಾಗ, ಮುಖ್ಯವಾಗಿರ್ತಕ್ಕಂಥ ಭಾಗ, ನಾನ್ಯಾರಂತ ಅರಿತು ಸಾಧನ ಮಾಡಿದ್ರೆ ಮಾತ್ರ ತಿಳಿತದ, ಸುಮ್ಮನೆ ತಿಳಿಯಂಗಿಲ್ಲ. ಅದ್ರ ಸಲುವಾಗಿ ಗುರು ಉಪದೇಶ ಪಡೆದು ನಾವು ಸಾಧನೆ ಮಾಡಿ ದಿನನಿತ್ಯ ಸಂಸಾರ ಆಗಲ ತೀರ್ತದ. ಅದು ಹೊತ್ತೊಂಟ ಮೇಲೆ ನಾವು ಹೊತ್ತು ಒಂಡೋದ್ರ ಒಳಗ ಏನಾದರೂ ಸಮಯ ಇರ್ತದೆ, ಮೂರು ಗಂಟೆಲಿಂದ ಆರು ಗಂಟೆ ತನಕ ಸಮಯ ಇರ್ತದೆ. ಆ ಸಮಯದೊಳಗೆ ಒಂದ್ ಎರಡು ತಾಸು ಹಗಲೆಲ್ಲ ಮಂದಿಗೆ ದುಡಿದ್ರು ಪರವಾಗಿಲ್ಲ, ಒಂದು ತಾಸು ಎರಡು ತಾಸು ಆದ್ರೆ ನಮಗೆ ದುಡಿಬೇಕು. ನಾವಿಷ್ಟು ದಿನ ಮಂದಿಗೆ ದುಡಿದ್ವಿ, ಆದ್ರೆ ನಮಗೆ ದುಡಿಬೇಕಲ್ಲ. ಅದನ್ನ ನಾವು ಬೆಳಗಿನ ಜಾವದೊಳಗೆ ಬಿಸಿಲು ಬೀಳೋದು ಒತ್ತಡಕ್ಕಿಂತ ಮುಂಚೆ ಎದ್ದು ನಾವು ಸಾಧನೆ ಮಾಡಿ ನಮಗಾಗಿ ದುಡಿದ್ವು ಅಂದ್ರೆ ಅದು ನಮ್ಗೆ ಫಲಪ್ರಾಪ್ತಿ ಆಗ್ತದ ಅನ್ನುವಂಥ ಮಾತನ್ನು ನಿಮ್ಮೆಲ್ಲರ ಮನ ಮಾನಗಕ್ಕೆ ಅರ್ಪಿಸ್ತೇನೆ. ಓಂ ಶ್ರೀ ಗುರು.